ಕೋವಾ ಪ್ರಿಯರಿಗೆ ಕಾದಿದೆ ಬಿಗ್ ಶಾಕ್. ಸಿಹಿ ಹಾಗೂ ಖಾರ ತಿಂಡಿಗಳಿಗೂ ಬೀಳುತ್ತಾ ಬ್ರೇಕ್. ಮಾರ್ಚ್ 15ರ ನಂತರ ಹೊರಬೀಳಲಿದೆ ಕಲಬೆರಕೆಯ ರಿಪೋರ್ಟ್. ಇತ್ತೀಚೆಗೆ ರಾಜ್ಯ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ಇಲಾಖೆ ಕಲಬೆರಕೆ ಆಹಾರ ಪದಾರ್ಥಗಳ ಬಗ್ಗೆ ದಿನಕ್ಕೊಂದು ರಿಪೋರ್ಟ್ ಕೊಡ್ತಾ ಇದೆ. ಈ ಹಿಂದೆ ಗೋಬಿ, ಪಾನಿಪುರಿ, ಕಬಾಬ್, ಕಾಟನ್ ಕ್ಯಾಂಡಿ, ಬಟಾಣಿ ಬಗ್ಗೆ ಕಲಬೆರಕೆಯ ಬಗ್ಗೆ ರಿಪೋರ್ಟ್ ನೀಡಿತ್ತು. ಇದೀಗ ಹೋಳಿ ಹಬ್ಬ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಆಹಾರ ಸುರಕ್ಷತೆ ಇಲಾಖೆ ವಿಶೇಷ ಆಂದೋಲನ ಹಮ್ಮಿಕೊಂಡಿದೆ. ಹಬ್ಬದಂದು ಹೆಚ್ಚು ಬೇಡಿಕೆ ಇರುವ ಸಿಹಿ, ಖಾರದ ತಿಂಡಿಗಳು, ಹಾಲು ಹಾಗೂ ಹಾಲಿನ ಉತ್ಪನ್ನಗಳಾದ ತುಪ್ಪ, ಕೋವಾ, ಪನ್ನೀರ್ ಮೊದಲಾದ ಆಹಾರ ಪದಾರ್ಥಗಳನ್ನು ಪರೀಕ್ಷೆಗೆ ಒಳಪಡಿಸ್ತಾ ಇದೆ. ರಾಜ್ಯಾದ್ಯಂತ ಬೃಹತ್ ಕಾರ್ಯಾಚರಣೆ ನಡೆಸಿರುವ ಇಲಾಖೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಮಾರುಕಟ್ಟೆ ಹಾಗೂ ಇತರೆ ಸ್ಥಳಗಳಲ್ಲಿ ಆಹಾರ ಪದಾರ್ಥಗಳ ಮಾದರಿಗಳನ್ನು ಸಂಗ್ರಹಿಸಿ ಪರೀಕ್ಷೆಗೆ ಕಳಿಸಿದೆ. ಹಾಲಿನ ಉತ್ಪನ್ನಗಳು, ಖಾರ ಮತ್ತು ಸಿಹಿ ತಿಂಡಿಗಳ ಪರೀಕ್ಷಾ ವರದಿಗಳು ಮಾರ್ಚ್ 15ರ ನಂತರ ಬರಲಿದ್ದು, ಕಲಬೆರಕೆ ಪತ್ತೆಯಾದಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಇಲಾಖೆ ತಿಳಿಸಿದೆ. ಈ ಹಿಂದೆ ಮುಂಬೈನಲ್ಲಿ ಸುಮಾರು 2000 ಕೆಜಿಯಷ್ಟು ನಕಲಿ ಪನ್ನೀರ್ ಪತ್ತೆಯಾಗಿತ್ತು. ಆಗ ಪನ್ನೀರ್ನಲ್ಲಿ ಆಸಿಡ್ ಅಂಶ ಪತ್ತೆಯಾಗಿತ್ತು. ಜೊತೆಗೆ ಕೇಂದ್ರ ಆಹಾರ ಇಲಾಖೆ ಸಹ ಇದರ ಬಗ್ಗೆ ಎಚ್ಚರಿಸಿತ್ತು. ಇದೀಗ ರಾಜ್ಯ ಆಹಾರ ಇಲಾಖೆ ಕಲಬೆರಕೆ ಆಹಾರಗಳ ವಿರುದ್ಧ ಸಮರ ಸಾರಿದೆ. ಒಟ್ಟಲ್ಲಿ ಜನರಿಗೆ ಯಾವುದು ತಿನ್ನೋದು, ಯಾವುದು ಬಿಡೋದು ಅನ್ನೋದೇ ಸಿಕ್ಕಾಪಟ್ಟೆ.